ಆ, ನಮಸ್ಕಾರ. ಈ ದಿನ ಬೃಹತ್ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಹೇಳಿ ಸರ್, ಅವ್ರ ಪ್ರತಿಭಟನೆ ಬಗ್ಗೆ. ತಮ್ಮ ಹೆಸರು ಹೇಳಿ ಸರ್.
ಸರ್ ನಮಸ್ತೆ ಸರ್.
ಸರ್, ನಿಮ್ಮ ಹೆಸರು ಹೇಳಿ ಸರ್.
ನರಸಿಂಹಗೌಡ ಅಂತ.
ಎಲ್ಲಿಂದ ಬಂದಿರಾ ಸರ್?
ಚಿಂತಾಮಣಿ, ಶಿಡ್ಲಘಟ್ಟ ಎರಡು ಕ್ಷೇತ್ರದಲ್ಲಿ ಇದು ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಮತ್ತೆ ನಮ್ಮ ಎಂ ಸಿ ಸುಧಾಕರ್ ಮಿನಿಸ್ಟ್ರು, ನಮ್ಮ ಸುಧಾಕರ್ ಪರವಾಗಿ ಎಲ್ಲ ಜನಗಳು ಇಲ್ಲಿ ಬಂದಿರ್ತಕ್ಕಂಥದ್ದು ಒಂದು. ಮತ್ತೆ ಏನು ಗೊತ್ತಾ, ನೀವು ಗ್ಯಾಸ್ ಬೆಲೆ, ಪೆಟ್ರೋಲ್ ಬೆಲೆ ಕೋಟಿ ಎಲ್ಲ ರೈಸ್ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಏನ್ ಮಾಡ್ಬೇಕಾಗಿತ್ತು? ಇವಾಗ ರಾಜ್ಯ ಸರ್ಕಾರ ಮೇಲೆ ಬೂಬೆ ಕುಣಿಸ್ತಾವ್ರೆ, ಯಾಕೆ ಕುಣಿಸ್ಬೇಕು? ಅವರು ಕೇಂದ್ರ ಸರ್ಕಾರ ಅವರು ಹೊರ ಹಾಕ್ಬೇಕಾಗಿತ್ತು. ಇವರು ಪಾಪ ಇದ್ ಮಾಡೋದು, ಇಲ್ಲೆಲ್ಲ ಇದ್ ಮಾಡಕ್ ಆಗ್ತಾ ಇಲ್ಲ. ಸರ್ಕಾರ ನಡೆಸ್ಬೇಕಂತ ಗ್ಯಾರಂಟಿಗೆ ಮಾತ್ರ ಇದ್ ಮಾಡೋರು ಅಂತ ಹೇಳ್ಬಿಟ್ಟು ಹೇಳ್ತಾರೆ ಕೇಂದ್ರ ಸರ್ಕಾರ ಅವರು. ಯಾಕೆ ಇದ್ ಮಾಡ್ಬೇಕಾಗಿತ್ತು? ಇವಾಗ ಕೇಂದ್ರ ಸರ್ಕಾರದಲ್ಲಿ ಭರವಸೆ ಕೊಡ್ತಾ ಇಲ್ಲ. ರಾಜ್ಯ ಸರ್ಕಾರದಲ್ಲಿ ಕೊಟ್ಟಿರ್ತಕ್ಕಂಥ ನುಡಿದಂತೆ ನಡೀತಿರ್ತಕ್ಕಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ನಮ್ಮ ಎಂ ಸಿ ಸುಧಾಕರ್ ಆಗ್ಬೋದು, ಸಿದ್ದರಾಮಯ್ಯ ಆಗ್ಬೋದು, ಡಿ ಕೆ ಶಿವಕುಮಾರ್ ಆಗ್ಬೋದು, ಎಲ್ಲಾ ಟೋಟ್ಲಿ ನಮ್ಮ ಏನ್ ಮಿನಿಸ್ಟರ್ ಟೋಟ್ಲಿ ಇದೆಯೋ ಈ ನಮ್ಮ ಕರ್ನಾಟಕದಲ್ಲಿ ನುಡಿದಂತೆ ನಡೆದ ಸರ್ಕಾರ ಅಂದ್ರೆ ಏಕೈಕ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಇವತ್ತು ಪ್ರತಿಭಟನೆ ಬಂದಿರತಕ್ಕಂಥ ಉದ್ದೇಶ ಒಂದೇ ಒಂದು, ಯಾಕೆ ನೀವು ಗ್ಯಾಸ್ ಬೆಲೆ ರೈಸ್ ಮಾಡ್ತೀರಿ, ಯಾಕೆ ನೀವು ಪೆಟ್ರೋಲ್ ಡೀಸೆಲ್ ಬೆಲೆ ರೈಸ್ ಮಾಡ್ತೀರಿ, ಇಲ್ಲಿ ಇರ್ತಕ್ಕಂಥ ಜನರಿಗೆ ಯಾಕೆ ಇದ್ ಮಾಡ್ತೀರಿ, ಇವೆಲ್ಲ ಮಾಡಕ್ಕೆ ಏನು ನಿಮ್ಗೆ ಅರ್ಹತೆ ಇದೆ? ದಯವಿಟ್ಟು ಒಂಚೂರು ಸಾಮಾನ್ಯ ಜನರ ಮೇಲೆ ಯಾಕೆ ಹೊರೆ ಮಾಡ್ತೀರಿ? ದಯವಿಟ್ಟು ನೀವು ಅರ್ಥ ಮಾಡ್ಕೊಬೇಕು ಕೇಂದ್ರ ಸರ್ಕಾರವರು. ಇದು ಬಿಟ್ಟು ನೀವು ನ್ಯಾಯ ಕೊಡಿಸ್ಬೇಕು ಕರ್ನಾಟಕಕ್ಕೆ. ಕರ್ನಾಟಕ ನೀವು ಏನು ಸೌಲಭ್ಯ ಕೊಡ್ತಾ ಇಲ್ಲ. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಅಲ್ಲಿ ಬಿಜೆಪಿ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೆ ನಂಬಿಕೆ ದ್ರೋಹ ಮಾಡಿರ್ತಕ್ಕಂಥ ಸರ್ಕಾರ ಬಿಜೆಪಿ ಸರ್ಕಾರ. ಈ ಸರ್ಕಾರನ ವಿರೋಧ ಮಾಡ್ತಾ ಇದ್ದೀವಿ, ಈ ಸರ್ಕಾರನ ಸಂಘಟನೆಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತೆಲ್ಲ ಇನ್ನ ಉಗ್ರ ಹೋರಾಟ ಮಾಡಕ್ಕೆ ನಾವು ಹೋರಾಡಿಸಿಕೊಳ್ಳೋಕೆ ರೆಡಿ ಆಗಿದ್ದೀವಿ. ನಮಸ್ತೆ.
ಸರ್, ನೀವೇ ಗಮನಿಸ್ಕೊಂಡ್ ಬರ್ತಾ ಇದ್ದೀರಾ, ಇದೇ ಒಂದು ಫ್ರೀಡಂ ಪಾರ್ಕ್ ಅಲ್ಲಿ, ಇದೇ ಒಂದು ಸ್ಥಳದಲ್ಲಿ ಬಿಜೆಪಿ ಅವರು ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪನವರು, ಅವ್ರ ಮಗ ಆ, ವಿಜಯೇಂದ್ರ ಅವರು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡು ಯಶಸ್ವಿ ಮಾಡಿ ಇವಾಗ ಜನ ಜನಾಕ್ರೋಶ ಅಂತ ಒಂದು ಆಂದೋಲನ ಮಾಡ್ತಾ ಇದ್ದಾರೆ ಸರ್. ಈ ಒಂದು ಕಾಂಗ್ರೆಸ್ ಪಕ್ಷದ ಬಗ್ಗೆ, ಅದ್ರ ಬಗ್ಗೆ ಹೇಳಿ ಸರ್.
ಜನಾಕ್ರೋಶ ಮಾಡ್ತಾ ಇದ್ದಾರೆ. ಬಿಜೆಪಿ ಮಾಡ್ತಕ್ಕಂಥದ್ದು ಏನಂತ ಗೊತ್ತಿರ್ತಕ್ಕಂಥದ್ದು ಎಲ್ಲ ಜನ ಸಾಮಾನ್ಯರಿಗೆ ಗೊತ್ತಿರ್ತಕ್ಕಂಥದ್ದು. ನಾವು ಹೇಳೋದೆಲ್ಲ ಬಿಜೆಪಿ ಸರ್ಕಾರ ಏನ್ ಮಾಡಿದೆ, ವಿಜೇಂದ್ರ ಅವರು ಏನ್ ಮಾಡಿದ್ದಾರೆ, ವಿರೋಧ ಪಕ್ಷದವರು ಚಲವಾದಿ ನಾನ್ಶಮ ಆಗ್ಬೋದು, ಎಲ್ಲ ಟೋಟ್ಲಿ ಎಲ್ಲ ನಮ್ಮ ಏನಿದ್ದಾರೆ ಅವರೆಲ್ಲ ಏನ್ ಮಾಡ್ತಾ ಇದಾರೆ ಅಂತ ನಮಗೂ ಗೊತ್ತಿರ್ತಕ್ಕಂಥದ್ದೇ. ನಾವು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು, ನಾವು ಮುಖಂಡರು ಅಂತ ಹೇಳಕ್ಕಾಗಲ್ಲ. ಕಾರ್ಯಕರ್ತರು ನಮ್ಗೆ ಬೇಸರ ಏನು ಗೊತ್ತಾ, ಯಾಕೆ ನೀವು ಸಿಲಿಂಡರ್ ಆಗ್ಬೋದು, ಪೆಟ್ರೋಲ್ ಆಗ್ಬೋದು, ಡೀಸೆಲ್ ಆಗ್ಬೋದು, ಯಾಕೆ ರೈಸ್ ಮಾಡ್ತಾ ಇದ್ದೀರಿ ಸ್ವಾಮಿ?
ಇವೆಲ್ಲ ಯಾಕೆ ನೀವು ರೈಸ್ ಮಾಡ್ತಾ ಇದ್ರಿ ಬಿಜೆಪಿ ಸರ್ಕಾರ? ಇದಕ್ಕೆ ವಿರೋಧವಾಗಿ ನಾವು ಮಾತಾಡ್ತಕ್ಕಂಥದ್ದು ಖಂಡನೆ. ನಮ್ಮ ಸರ್ಕಾರ ಇದೆ, ಸಿದ್ದರಾಮಯ್ಯ ಗ್ಯಾರಂಟಿ ಕೊಡ್ತಿರ್ತಕ್ಕಂಥ ನುಡಿದಂತ ನುಡಿದಂತ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಅದು ನಮ್ಮ ಚಿಂತಾಮಣಿ ಎಂ ಸಿ ಸುಧಾಕರ್ ಅವರು, ಅದು ಅವರು ಇದರಲ್ಲಿ ನಾವು ಬಂದಿರ್ತಕ್ಕಂಥವ್ರು. ಅವರು ವಿಶ್ವಾಸಕ್ಕೆ ಧಕ್ಕೆ ಬರ್ದಂಗೆ ಸರ್ಕಾರ ನಡೆಸಿಕೊಂಡು ಹೋಗ್ತಕ್ಕಂಥ ವಿಶ್ವಾಸ ಇದೆ. ಸರ್ಕಾರ ಇವತ್ತೆಲ್ಲ ಸಮಯ ನಾವು ಹೇಳ್ತೀವಿ, ಇನ್ನು ಹತ್ತು ಇಪ್ಪತ್ತು ವರ್ಷ ಕಾಂಗ್ರೆಸ್ ಸರ್ಕಾರ ಇರ್ತದೆ ಇಲ್ಲಿ. ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಹತ್ತು ಇಪ್ಪತ್ತು ವರ್ಷ ನಡೀತದೆ. ಡಿ ಕೆ ಶಿವಕುಮಾರ್ ಆಗ್ಬೋದು, ನಮ್ಮ ಸಾಹೇಬರು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ಬೋದು, ಎಲ್ಲ ಹೊಂದಾಣಿಕೆಯಿಂದ ಚೆನ್ನಾಗಿದ್ದಾರೆ. ನಮ್ಮ ಸರ್ಕಾರ ನಡೀತದೆ. ನಮ್ಮ ಎಂ ಸಿ ಸುಧಾಕರ್ ಸಾಹೇಬರು ನೇತೃತ್ವದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ, ಕೋಲಾರ ಎರಡು ಡಿಸ್ಟಿಕ್ ಅಲ್ಲಿ ಕೆಲಸ ನಡೀತದೆ. ಒಳ್ಳೆ ಉನ್ನತ ಕಾರ್ಯಗಳನ್ನು ನಡೀತಾವ್ರೆ, ಕಾರ್ಯಕ್ರಮ ರೂಪಿಸವ್ರೆ, ಕಾರ್ಯಕ್ರಮ ತಗೊಂಡ್ಬಂದು ಕೆಲಸ ಮಾಡೋರು.
ಸರ್, ಇದೇ ಒಂದು ಸಂದರ್ಭದಲ್ಲಿ ಇನ್ನೊಂದು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀವಿ. ಬಿಜೆಪಿ ಪಕ್ಷದವರು ಇಲ್ಲಿ ಪ್ರತಿಭಟನೆ ಹಮ್ಮಿಕೊಂಡು ಮ- ಇನ್ನೊಂದ್ ಎರಡು ಮೂರು ದಿವಸ ಬಿಟ್ಟು ಇವರು ಜೆಡಿಎಸ್ ಪಕ್ಷದವರು, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಈಗ ಕೇಂದ್ರ ಸಚಿವರಾಗಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಅವರು ಮತ್ತೆ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡ್ರು. ಅವರ ಕಾನ್ಸೆಪ್ಟ್ ಸ್ಲೋಗನ್ ಏನಿತ್ತು ಅಂದ್ರೆ, ಸಾಕಪ್ಪ ಸಾಕು, ಕಾಂಗ್ರೆಸ್ ಪಕ್ಷ ಸಾಕು ಅಂದ್ರು. ಕುಮಾರಸ್ವಾಮಿ ಅವರು ಏನ್ ಹೇಳ್ತಾರೆ, ಕಾಂಗ್ರೆಸ್ ಪಕ್ಷದ ಟನ್ಗಟ್ಟಲೆ ಭ್ರಷ್ಟಾಚಾರ ಇದೆ, ಆ ಭ್ರಷ್ಟಾಚಾರದ ದಾಖಲೆಗಳು ಮುಂದಿನ ದಿನಗಳಲ್ಲಿ ನಿಮ್ಮ ಜನತೆ ಮುಂದೆ ಇಡ್ತೀವಿ, ಟನ್ಗಟ್ಟಲೆ ಭ್ರಷ್ಟಾಚಾರ ಇದೆ ಕಾಂಗ್ರೆಸ್ ಅವರು ಅಂತ ಹೇಳ್ತಾರೆ ಸರ್. ಅದ್ರ ಬಗ್ಗೆ ಹೇಳಿ.
ಸ್ವಾಮಿಗಳೇ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಆಗಿದ್ರು. ಆ ಕಾಲದಲ್ಲಿ ಭ್ರಷ್ಟಾಚಾರ ಏನಂತ ಗೊತ್ತಿಲ್ಲ. ಒಂದು ಎರಡನೇದು ಏನ್ ಗೊತ್ತಾ, ಜೆ ಡಿ ಎಸ್ ನೆಲೆ ಇಲ್ಲ. ಜೆ ಡಿ ಎಸ್ ನೆಲೆ ಇಲ್ಲದ ಕಾರಣ ಸನ್ಮಾನ್ಯ ದೇವೇಗೌಡರು ಪ್ರಧಾನಮಂತ್ರಿಗಳಾಗಿದ್ರು, ಅವ್ರಿಗೆ ಗೌರವ ಇದೆ. ಪಾರ್ಟಿ ಯಾವುದೇ ಆದ್ರೂ ಅವ್ರಿಗೆ ನಾವು ನಮಸ್ಕಾರ ಮಾಡ್ತಾ, ಅವ್ರಿಗೆ ಕಾಲಗಳಿಗೆ ನಮಸ್ತಾ, ಪ್ರಧಾನಮಂತ್ರಿಗಂದ್ರೆ ನಮ್ಮ ಗೌರವ ಇದೆ. ಅವನ್ನ ಬಿಟ್ಟು ಕುಮಾರಸ್ವಾಮಿ ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಅದು ನೆಲೆ ಇಲ್ಲ. ಜೆ ಡಿ ಎಸ್ ಪಾರ್ಟಿನೇ ಇಲ್ಲ ಇನ್ನು ಐದು ವರ್ಷಕ್ಕೆ. ಅವ್ರು ಯಾಕೆ ಈ ತರ ಮಾತಾಡ್ತಾರೆ? ಅವ್ರು ನಮ್ ಬಹಿರಂಗ ಮಾಡೋದು ಏನ್ ಮಾಡಿದೀವಿ? ಸವಾಲಾಗ್ತಾ ಇದೆ. ಬೇಕಾದ್ರೆ ಜೆ ಡಿ ಎಸ್ ಅವ್ರು ಏನಿದೆ ದಾಖಲೆಗಳು ಸಮೇತ ಬಂದ್ಬಿಡ್ರಿ.
And to make this a mass movement demanding a rollback of price of gas as also petrol and diesel and give benefit to people of India and also people of Karnataka.
ಬಂಧುಗಳೇ, ಬಂಧುಗಳೇ, ನಾನು ಪ್ರದೇಶ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅಣ್ಣವ್ರನ್ನ ಮನವಿ ಮಾಡಿದ್ದೀನಿ. ಈ ಒಂದು ಹೋರಾಟನ, ಆಂದೋಲನನ ಪ್ರತಿಯೊಂದು ಜಿಲ್ಲೆಗೆ, ಪ್ರತಿಯೊಂದು ತಾಲೂಕಿನ ಮಟ್ಟಕ್ಕೆ ತಗೊಂಡೋಗಿ ಸಾರ್ವಜನಿಕರಿಗೆ ತಲುಪಂಗೆ ಮಾಡಿ, ಒಂದು ಬೃಹತ್ ಆಂದೋಲನದ ಮುಖಾಂತರವಾಗಿ ಇವತ್ತೇನು ಈ ಜನರ ಮೇಲೆ ಆಗ್ತಾ ಇರ್ತಕ್ಕಂಥ ಏಳು ರೂಪಾಯಿ ಹೊರೆ, ಐವತ್ತು ರೂಪಾಯಿನ ಹೊರೆನ ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಮಾಡಿ, ಮನವರಿಕೆ ಮಾಡಿ ತೆಗೆಯಂತ ಕೆಲಸನ ಮಾಡಬೇಕು ಕೂಡ ಹೋರಾಟ ಮಾಡಿ ಅಂತ ಆಗ್ರಹಿಸ್ತಾ ಇದ್ದೀನಿ ಬಂಧುಗಳೇ.
Lastly, I will say, please remember, they are not attacking Congress party. They are attacking the budget, the house and the thali of the common man.
ಬಂಧುಗಳೇ, ಇವತ್ತು ನಾನು ಕಡೆಯಲ್ಲಿ ತಮ್ಗೊಂದು ಮಾತು ಹೇಳ್ತಾ ಇದ್ದೀನಿ. ಇವರ ನೀತಿಗಳಿಂದ ಇವರು ಕಾಂಗ್ರೆಸ್ ಪಕ್ಷದ ಮೇಲೆ ಹಲ್ಲೆ ಮಾಡ್ತಾ ಇರ್ತಕ್ಕಂಥದ್ದಲ್ಲ, ಬಡವರು, ಸಾರ್ವಜನಿಕರ ಆರ್ಥಿಕತೆ, ಬಜೆಟ್, ನಿಮ್ಮ ತಟ್ಟೆ ಊಟ, ಬಿಸಿ ಊಟದ ಮೇಲೆ ಇವತ್ತು ಇವರು ಹಲ್ಲೆ ಮಾಡ್ತಾ ಇರ್ತಕ್ಕಂಥದ್ದು. ಬಂಧುಗಳೇ, ಇದನ್ನ ತಾವು ಗಮನದಲ್ಲಿ ಇಟ್ಕೋಬೇಕಾಗಿದೆ.
B J P attacks Shrimati Sonia Gandhi and Rahul Gandhi ji only for this reason, that they are raising the voice of the people. That's why they are being charge sheeted. That's why they are being persecuted, only for raising the peop- voice of people of India.
ಬಂಧುಗಳೇ, ಇವತ್ತು ತಾವೆಲ್ಲ ಗಮನಿಸಿದಂಗೆ ಸನ್ಮಾನ್ಯ ಸೋನಿಯಾ ಗಾಂಧೀಜಿ ಅವರ ಮೇಲೆ, ರಾಹುಲ್ ಗಾಂಧೀಜಿ ಅವರ ಮೇಲೆ ಬಿಜೆಪಿ ಅವರು ನಿರಂತರವಾಗಿ ಕೋರ್ಟು ಕಚೇರಿಗಳಿಂದ ಹಲ್ಲೆ ಯಾಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಸೋನಿಯಾ ಗಾಂಧೀಜಿ ಅವರು, ರಾಹುಲ್ ಗಾಂಧೀಜಿ ಅವರು ಬಡವರ ಪರ ತಂಪರವಾಗಿ ಧ್ವನ ಏರಿಸ್ತಾ ಇದ್ದಾರೆ, ಧ್ವನಿ ಏರಿಸ್ತಾ ಇದ್ದಾರೆ, ತಂಪರವಾಗಿ ಮಾತಾಡ್ತಾ ಇದ್ದಾರೆ ಅಂತೇಳಿ, ತಂಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅಂತೇಳಿ, ಆ ಕಾರಣಕ್ಕೋಸ್ಕರ ನಿರಂತರವಾಗಿ ಕೋರ್ಟು ಕಚೇರಿ, ಇಡಿ, I T, C B I ಮುಖಾಂತರವಾಗಿ ಅವರ ಒಂದು ಧ್ವನಿನ ಮೊಟಕುಗೊಳಿಸಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಬಂಧುಗಳೇ.
Modi government attacks Rahul ji and Sonia ji because they know that they are the only guarantee of raising people's voice against Modi's atrocities.
ಬಂಧುಗಳೇ, ಇವತ್ತು ಅವರು ಸೋನಿಯಾ ಗಾಂಧೀಜಿ ಅವರ ವಿರುದ್ಧವಾಗಿ, ರಾಹುಲ್ ಗಾಂಧೀಜಿ ಅವರ ವಿರುದ್ಧವಾಗಿ ಈ ಎಲ್ಲಾ ಕ್ರಮಗಳು ಯಾಕೆ ತಗೊಳ್ತಾ ಇದ್ದಾರೆ ಅಂದ್ರೆ, ಯಾಕಂದ್ರೆ ಒಂದಂತೂ ಖಚಿತವಾಗಿದೆ, ಒಂದಂತೂ ಗ್ಯಾರಂಟಿ ಆಗಿದೆ, ಬಡವರ ಪರವಾಗಿ, ಶೋಷಿತರ ಪರವಾಗಿ ಯಾರಾದ್ರೂ ಧ್ವನಿ ಏರಿಸಿದ್ರೆ ಅದು ರಾಹುಲ್ ಗಾಂಧೀಜಿ, ಸೋನಿಯಾ ಗಾಂಧೀಜಿ ಮಾತ್ರ ಅಂತ. ಆ ಕಾರಣಕ್ಕೋಸ್ಕರ ಇವತ್ತು ಅವ್ರ ವಿರುದ್ಧವಾಗಿ ಈ ಎಲ್ಲಾ ನೀತಿಗಳನ್ನ ಅವ್ರು ಅಳವಡಿಸ್ತಾ ಇದ್ದಾರೆ ಬಂಧುಗಳೇ.
So let's rise together and let's fight the costly B J P and their costly life and ensure that we make it a national movement, Karnataka-wide movement, so that they are forced to roll back the price of gas cylinder as also petrol and diesel. Thank you.
ಬಂಧುಗಳೇ, ಇವತ್ತು ನಾನ್ ತಮ್ಮಲ್ಲಿ ಮನವಿ ಮಾಡುವಂತದ್ದು, ಎಲ್ಲರೂ ಎದ್ದೇಳಿ, ಜಾಗರೂಕತರಾಗಿರಿ, ಸಂಘಟಿತರಾಗಿರಿ, ಒಗ್ಗಟ್ಟಾಗಿ ಹೋರಾಟ ಮಾಡಿ. ರಾಜ್ಯಗಳಲ್ಲಿ, ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಈ ಒಂದು ಬಿಜೆಪಿ ಸರ್ಕಾರದ ಬೆಲೆ ಏರಿಕೆ ವಿರುದ್ಧವಾಗಿ ಆಂದೋಲನ ಪ್ರಾರಂಭ ಮಾಡಿ, ಕರ್ನಾಟಕವನ್ನು ಒಂದು ಮಾದರಿಯಾಗಿ ಮಾಡಿ, ದೇಶಾದ್ಯಂತ ಹೋರಾಟ ಮಾಡಿ ಅಂತೇಳಿ.
Namaskar.
ನಮಸ್ಕಾರ.
ಸಾಕು ಸಾಕು ಎನ್ ಎ ಸಿ ಅವರೇ, thank you very much. ಸನ್ಮಾನ್ಯ ಸುರ್ಜೇವಾಲ ಸಾಹೇಬರಿಗೆ ಧನ್ಯವಾದಗಳು. ಸಭೆಯ ಕೊನೆಯ ಘಟ್ಟಕ್ಕೆ ಆಗಮಿಸಿದ್ದೀವಿ. ಬೇಕಿತ್ತ ದುಬಾರಿ ಬಿಜೆಪಿ ಕೇಂದ್ರ ಸರ್ಕಾರ ಅಂತೇಳಿ ನಾವೇನು ಕೆಪಿಸಿಸಿ ವತಿಯಿಂದ ಇವತ್ತು ಜನ ಆಕ್ರೋಶವನ್ನು ನಾವು ಮಾಡಿದೀವೋ, ಈಗ ಕೊನೆಯದಾಗಿ ಭಾಷಣ ಮಾಡಲಿದ್ದಾರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು.